ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಕೆಲವರು ನನಗೆ ಕಾಮೆಂಟ್ಸ್ ಮಾಡಿ ಕೇಳಿದರು, ನೀವು ಯಾವ ರೀತಿ ವಿಡಿಯೋ ಎಡಿಟ್ ಮಾಡ್ತೀರಾ ಅಂತ. ಹಾಗೆ ನಾನು ಯಾವ ರೀತಿ ವಿಡಿಯೋ ಎಡಿಟ್ ಮಾಡ್ತೇನಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ನೂ ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ವಿಡಿಯೋವನ್ನು ಎಡಿಟ್ ಮಾಡೋದು ಮತ್ತು ಹೇಗೆ ಅಪ್ಲೋಡ್ ಮಾಡೋದಂತ ಹೇಳಿಕೊಡ್ತೇನೆ. ಬನ್ನಿ ನೋಡುವ.
ನೋಡಿ, ನಾನು ಈ ಥರ ಎಡಿಟ್ ಮಾಡ್ತೇನೆ. ಅಂದರೆ ಫಸ್ಟಿಗೆ ನೀವು ಇದಕ್ಕೆ ಹೋಗಬೇಕು, ಇನ್ ಶಾರ್ಟ್. ನಿಮಗೆ ಇನ್ ಶಾರ್ಟ್ ಎಲ್ಲಿ ಸಿಗುತ್ತೆ ಅಂದರೆ ನೀವು ಪ್ಲೇ ಸ್ಟೋರಿಗೆ ಹೋಗಿ ಇನ್ ಶಾರ್ಟನ್ನು ಡೌನ್ಲೋಡ್ ಮಾಡಬೇಕು. ಇದರಲ್ಲಿ ಇನ್ನೊಂದು ಉಂಟು ಕೈನ್ ಮಾಸ್ಟರ್, ಅದು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ನಾನು ಇನ್ ಶಾರ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ಫಸ್ಟ್ ನೀವು ಪ್ಲೇ ಸ್ಟೋರಿಗೆ ಹೋಗಿ ಅದನ್ನು ಡೌನ್ಲೋಡ್ ಮಾಡಬೇಕು. ಮತ್ತೆ ನೋಡಿ ಈ ಥರ ಬರುತ್ತೆ ಇನ್ ಶಾರ್ಟ್. ನೋಡಿ ಈ ತರ ಬರುತ್ತೆ. ಇದನ್ನು ಓಪನ್ ಮಾಡಬೇಕು. ನೋಡಿ, ಓಪನ್ ಮಾಡುವಾಗ ನಿಮಗೆ ವಿಡಿಯೋಸ್ ಅಂತ ಬರುತ್ತೆ. ಫಸ್ಟ್ ಇದನ್ನು ಓಪನ್ ಮಾಡಿಕೊಂಡು ಈ ನ್ಯೂ ಅನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡುವಾಗ ನಿಮಗೆ ಇದರಲ್ಲಿದ್ದ ವಿಡಿಯೋಸ್, ನಿಮ್ಮ ಅಂದ್ರೆ ನಿಮ್ಮ ಗ್ಯಾಲರಿಯಲ್ಲಿದ್ದ ವಿಡಿಯೋಸ್, ಫೋಟೋಸ್ ಎಲ್ಲ ಬರುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಅಂದ್ರೆ ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡುವಾಗ ಯಾವುದು ಫಸ್ಟ್ ರೆಕಾರ್ಡಿಂಗ್ ಮಾಡಿದ್ದು ಅಂದ್ರೆ ಕೆಳಗಿಂದ ಸ್ಟಾರ್ಟ್ ಆಗುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಈಗ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ ಈ ರೀತಿ ಒಂದು ಈ ರೀತಿಯ ವಿಡಿಯೋ ಸೆಲೆಕ್ಟ್ ಮಾಡಿ ನೋಡಿ, ಅಲ್ಲಿ ರೈಟ್ ಇದು ಉಂಟಲ್ಲ, ಅದನ್ನು ಪ್ರೆಸ್ ಮಾಡಬೇಕು. ಆಗ ಈ ವಿಡಿಯೋ ಇದರಲ್ಲಿ ಬರ್ತಾ ಉಂಟು, ನೋಡ್ಬೋದಲ್ಲ ಇದರಲ್ಲಿ. ಈಗ ನಿಮಗೆ ನೆಕ್ಸ್ಟ್ ವಿಡಿಯೋ ಬೇಕಾದ್ರೆ ಸೆಕೆಂಡ್ ವಿಡಿಯೋ ಎಂಡಿಗೆ ಹೋಗಿ ಇಲ್ಲಿ ಪ್ಲಸ್ ಬಟನ್ ಉಂಟು, ಇದನ್ನು ಪ್ರೆಸ್ ಮಾಡುವಾಗ ನಿಮಗೆ ನೋಡಿ ವಿಡಿಯೋ ಫೋಟೋ ಅಂತ ಬರ್ತಾ ಉಂಟು, ಅದನ್ನು ಪ್ರೆಸ್ ಮಾಡಬೇಕು. ಮತ್ತೆ ನಿಮಗೆ ನೆಕ್ಸ್ಟ್ ಯಾವುದು ಆ್ಯಡ್ ಮಾಡಲಿಕ್ಕೆ ಉಂಟು ಇದನ್ನು ಈ ರೀತಿ ಆ್ಯಡ್ ಮಾಡಬೇಕು. ಅಂದ್ರೆ ನೆಕ್ಸ್ಟ್ ನೀವು ಯಾವುದು ರೆಕಾರ್ಡ್ ಮಾಡಿದ್ದೀರಿ ಅದನ್ನು. ಮತ್ತು ಇಲ್ಲಿ ನೋಡಿ ರೈಟ್ ಸೈನ್ ಉಂಟು, ಇದನ್ನು ಪ್ರೆಸ್ ಮಾಡಬೇಕು. ಆಗ ಸೆಕೆಂಡ್ ನಿಮಗೆ ನಿಮ್ದು ವಿಡಿಯೋ ಬರ್ತದೆ. ಈಗ ಫಸ್ಟಿಗೆ ಈಗ ನಾನು ಎರಡನ್ನು ಸೆಲೆಕ್ಟ್ ಮಾಡಿದ್ದೇನೆ ವಿಡಿಯೋವನ್ನು. ನೋಡಿ, ಈ ಫಸ್ಟ್ ವಿಡಿಯೋ ಹೋಗಿ ನಾನು ಹೇಗೆ ಎಡಿಟ್ ಮಾಡುವುದಂದ್ರೆ ಇಲ್ಲಿ ನಿಮ್ಗೆ ಕ್ಯಾನ್ವಾಸ್ ಅಂತ ಕಾಣ್ತಾ ಉಂಟಲ್ಲ, ಇದನ್ನು ನೀವು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡುವಾಗ ನಿಮ್ದು ವಿಡಿಯೋ ಇಲ್ಲಿ ನೋಡಿ ಅರ್ಧ ಬ್ಲಾಂಕ್ ಬರ್ತಾ ಉಂಟು, ಅಂದ್ರೆ ಬ್ಲ್ಯಾಕ್ ಲೈನ್ ತರ. ಅದನ್ನು ನೀವು ಹೀಗೆ ಎಳೆಯುವಾಗ ಇದನ್ನು ಸ್ವಲ್ಪ ಮುಂದೆ ಬರ್ತಾ ಉಂಟು. ಈಗ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಎಷ್ಟು ಝೂಮ್ ಬೇಕು ಇದನ್ನು ಈಗಲೇ ಸೆಲೆಕ್ಟ್ ಮಾಡಬೇಕು. ನಿಮ್ಗೆ ಝೂಮ್ ಅನ್ನು ನೋಡಿ ಹಿಂದೆ ಮುಂದೆ ಮಾಡಬಹುದು, ಎಷ್ಟು ಝೂಮ್ ಬೇಕು ಅಷ್ಟನ್ನು ಇಟ್ಟು ಇಲ್ಲಿ ಇನ್ನೊಂದು ನೋಡಿ ಈ ರೀತಿ ರೈಟ್ ಸೈನ್ ಇದೆ, ಇದನ್ನು ನೀವು ಪ್ರೆಸ್ ಮಾಡಬೇಕು. ಆಗ ಇಲ್ಲಿ ನಿಮ್ದು ಎಷ್ಟು ಇದು ಉಂಟು ನಿಮ್ದು ಸೆಲೆಕ್ಟ್ ಆಯಿತು. ನಂತರ ನೀವು ಹೋಗ್ಬೇಕು ಅಂದ್ರೆ ನಿಮ್ಗೆ ಫಿಲ್ಟರ್ ಫಿಲ್ಟರ್ ಅಂದ್ರೆ ನಿಮಗೆ ಎಷ್ಟು ಬ್ರೈಟ್ ಯಾವ ರೀತಿ ಕೊಡೋದು ಅಂದ್ರೆ ನಿಮಗೆ ಈ ಫಿಲ್ಟರ್ ಅಲ್ಲಿ ಇನ್ನೊಂದು ನೋಡಿ, ಒಳಗಡೆ ಹೋಗುವಾಗ ಫಿಲ್ಟರ್ ಅಂತ ತೋರಿಸ್ತಾ ಉಂಟು. ಈ ಫಿಲ್ಟರಿಗೆ ಹೋಗಿ ನಿಮಗೆ ಯಾವ್ದಾದ್ರೂ ಸೆಲೆಕ್ಟ್ ಮಾಡ್ಬೋದು. ಫ್ರೆಶ್ ಉಂಟು, ಯಾವುದು ನಿಮಗೆ ಹೀಗೆ ಸೆಲೆಕ್ಟ್ ಮಾಡಿ ನೋಡಿ. ನಾನು ಇದನ್ನು ಫ್ರೆಶ್ ಟು ಅಂತ ಸೆಲೆಕ್ಟ್ ಮಾಡ್ತೇನೆ. ನೋಡಿ, ಈಗ ಬ್ರೈಟ್ನೆಸ್ ಅಂದ್ರೆ ಒಳ್ಳೆ ಬ್ರೈಟ್ ಕಾಣ್ತಾ ಉಂಟು. ಇದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಮತ್ತೆ ಇಲ್ಲಿ ರೈಟ್ ಸೈನ್ ಅನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಈ ವಿಡಿಯೋವನ್ನು ವಾಲ್ಯೂಮ್, ಇಲ್ಲಿ ವಾಲ್ಯೂಮ್ ಅಂತ ಕಾಣ್ತಾ ಉಂಟು. ನೀವಂದ್ರೆ ರೆಕಾರ್ಡಿಂಗ್ ಮಾಡುವಾಗಲೇ ನೀವು ವಾಯ್ಸ್ ಕೊಟ್ಟಿದ್ರೆ ನೀವು ಈ ರೀತಿ ನೀವು ವಾಲ್ಯೂಮ್ ಇಟ್ಟರೆ ಆಯಿತು. ನೀವು ಅಂದ್ರೆ ಡಿಸ್ಟರ್ಬೆನ್ಸ್ ಉಂಟು ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡುವಾಗ, ಅದು ನಿಮಗೆ ಬೇಡ. ನಿಮಗೆ ಇನ್ನೊಮ್ಮೆ ವಾಯ್ಸ್ ಕೊಡಬೇಕಾದ್ರೆ ಇದನ್ನು ಬ್ಯಾಕಿಗೆ ಹೋಗಿ ಫುಲ್ ವಾಲ್ಯೂಮ್ ಅನ್ನು ಝೀರೋ ಮಾಡಿದ್ರೆ ಆಯಿತು. ಆಗ ನಿಮಗೆ ಏನು ವಾಲ್ಯೂಮ್ ಇದರಲ್ಲಿ ಇರುವುದಿಲ್ಲ. ನೀವು ಹೋಗಿ ನಂತರ ನಿಮಗೆ ವಾಯ್ಸ್ ಕೊಡ್ಬೋದು. ಈಗ ಇದನ್ನು ನಾನು ಝೀರೋಗೆ ಇಟ್ಟಿದ್ದೇನೆ. ಈಗ ಇದನ್ನು ಸೆಲೆಕ್ಟ್ ಮಾಡೋದು. ಈಗ ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಇದನ್ನು ಸ್ಪೀಡ್ ಮಾಡಬೇಕು. ಈ ವಿಡಿಯೋವನ್ನು ನಿಮಗೆ ಫಾಸ್ಟ್ ಮಾಡ್ಬೇಕಂದ್ರೆ ನೋಡಿ, ಇದರಲ್ಲಿ ಇಲ್ಲಿ ಸ್ಪೀಡ್ ಅಂತ ಉಂಟು, ಈ ಸೈನ್, ಇದನ್ನು ಪ್ರೆಸ್ ಮಾಡಬೇಕು. ಆಗ ನಿಮ್ಗೆ ಎಷ್ಟು ಫಾಸ್ಟ್ ಮಾಡಬೇಕು ಇದನ್ನು, ಎಷ್ಟು ಅಂದ್ರೆ ನಾನೀಗ ಇದು ಒನ್ ಪಾಯಿಂಟ್ ಏಯ್ಟಿಗೆ ಇಟ್ಟರೆ ಇದನ್ನು ನೀವು ಈ ಸೈನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಫಾಸ್ಟ್ ಇದು ರನ್ ಆಗುತ್ತೆ. ವಿಡಿಯೋ ಫಾಸ್ಟ್ ಫಾಸ್ಟ್ ರನ್ ಆಗುತ್ತೆ. ನಿಮಗೆ ಇನ್ನೂ ಜಾಸ್ತಿ ಇಡ್ಬೋದು, ಕಮ್ಮಿ ಇಡ್ಬೋದು. ಅದನ್ನು ನೋಡಿ ನೀವು ಇದು ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಮತ್ತೆ ನೆಕ್ಸ್ಟ್ ಏನ್ ಬೇಕಾ ನಿಮ್ಗೆ, ಈಗ ವಾಯ್ಸ್ ಅದರಲ್ಲಿ ಇಲ್ಲ, ನೀವು ವಾಯ್ಸ್ ಅನ್ನು ಹಾಕ್ಬೋದು, ಅಲ್ಲ ಮ್ಯೂಸಿಕ್ ಅನ್ನು ಹಾಕ್ಬೋದು. ಇಲ್ಲಿ ನಿಮ್ಗೆ ಆಡಿಯೋ ಅಂತ ಉಂಟು. ಈ ಆಡಿಯೋವನ್ನು ಸೆಲೆಕ್ಟ್ ಮಾಡಬೇಕು. ಆಡಿಯೋ ಸೆಲೆಕ್ಟ್ ಮಾಡುವಾಗ ನಿಮ್ಗೆ ನೋಡಿ ಈ ರೀತಿ ಬರುತ್ತೆ. ಇದರಲ್ಲಿ ನಿಮ್ಗೆ ಒನ್ ಸೈಡ್ ಅಲ್ಲಿ ಮ್ಯೂಸಿಕ್ ಅಂತ ಉಂಟು. ಮ್ಯೂಸಿಕ್ ಬೇಕಾದ್ರೆ ಮ್ಯೂಸಿಕ್ ಹಾಕ್ಬೋದು, ಮತ್ತೆ ರೆಕಾರ್ಡಿಂಗ್ ಅಂತ ಉಂಟು. ಈ ರೆಕಾರ್ಡಿಂಗ್ ಪ್ರೆಸ್ ಮಾಡಿದ್ರೆ ನೀವು ಎಂತ ನೋಡಿ, ಎಲೋ ಮೈಕ್ರೋಫೋನ್ ಎಕ್ಸಸ್ ಅಂತ ಉಂಟು. ಇದನ್ನು ಪ್ರೆಸ್ ಮಾಡುವಾಗ ನಿಮ್ಗೆ ಓನ್ಲಿ this time ಅಂತ ಬರ್ತಾ ಉಂಟು. ಇದನ್ನು ಪ್ರೆಸ್ ಮಾಡಬೇಕು. ಮತ್ತೆ ನಿಮ್ಗೆ ಈ ರೆಡ್ ಬಟನ್ ಅನ್ನು ಪ್ರೆಸ್ ಮಾಡುವಾಗ ನಿಮ್ಗೆ ನೋಡ್ಬೋದು ನೋಡಿ, ಹೀಗೆ ಪ್ರೆಸ್ ಮಾಡುವಾಗ ಟೈಮ್ ಕೊಡ್ತದೆ. ನೀವು ಈ ರೀತಿ ನಿಮ್ದು ರೆಕಾರ್ಡಿಂಗ್ ಮಾಡ್ಬೋದು. ನಿಮ್ಗೆ ಏನು ಮಾತಾಡ್ಲಿಕ್ಕೆ ಉಂಟು ಅದನ್ನು ರೆಕಾರ್ಡಿಂಗ್ ಮಾಡಿ. ಈಗ ಹೀಗೆ ಪ್ರೆಸ್ ಮಾಡಿದ್ರೆ ಇದು ಸ್ಟಾಪ್ ಆಗುತ್ತೆ. ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು. ಈಗ ನಿಮ್ದು ರೆಕಾರ್ಡಿಂಗ್ ಬರ್ತಾ ಉಂಟು, ನೀವು ಕೇಳ್ಬೋದು ನೋಡಿ.
ಮಾಡ್ಬೋದು. ನಿಮ್ಗೆ ಏನ್ ಮಾತಾಡ್ಲಿಕ್ಕೆ ಉಂಟು ಅದನ್ನು ರೆಕಾರ್ಡಿಂಗ್ ಮಾಡಿ.
ನೋಡಿ ನೋಡಿ ಈ ರೀತಿ ಮಾಡಬೇಕು. ಮತ್ತೆ ಏನಂದ್ರೆ ನಿಮ್ದು ಈಗ ಈ ರೆಕಾರ್ಡಿಂಗ್ ನಿಮ್ಗೆ ಸ್ವಲ್ಪ ಡಿಲೀಟ್ ಮಾಡಬೇಕು. ಅದು ನಿಮ್ದು ಮಾತಾಡುವಾಗ ಸ್ವಲ್ಪ ಏನಾದರೂ ರಾಂಗ್ ಆದ್ರೆ ಇದನ್ನು ಡಿಲೀಟ್ ಮಾಡ್ಬೇಕಂದ್ರೆ ಆಡಿಯೋಗೆ ಪುನಃ ಹೋಗಿ, ಆಗ ನೀವು ಮಾತಾಡಿದ್ದು ಇಲ್ಲಿ ಉಂಟು ರೆಕಾರ್ಡಿಂಗ್, ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ನೋಡಿ, ಈ ಪ್ರೆಸ್ ಮಾಡುವಾಗ ಈ ತರ ಬರುತ್ತೆ. ಇದನ್ನು ಈ ರೀತಿ ಕಟ್ ಮಾಡ್ಬೋದು, ಎಷ್ಟು ಬೇಕು ಅಷ್ಟು ಇದನ್ನು ಇಟ್ಟರೆ ಆಯ್ತು. ಮತ್ತೆ ನಿಮ್ಗೆ ಪುನಃ ಇದೇ ಬೇಕು ಅಂದ್ರೆ ನೋಡಿ, ಈಗ ಎಳೆದ್ರೆ ಈ ರೀತಿ ಬರುತ್ತೆ. ಹೀಗೆ ಸೆಲೆಕ್ಟ್ ಮಾಡ್ಬೋದು. ಇದನ್ನು ಎಗೈನ್ ನಾನು ಈಗ ನೋಡಿ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಈಗ ಆಡಿಯೋ ಆಯಿತು, ಮತ್ತೆ ಮ್ಯೂಸಿಕ್ ಆಯಿತು. ಈಗ ಮತ್ತೆ ನಿಮಗೆ ಇದು ಸೆಲೆಕ್ಟ್ ಮಾಡಿದ ಅಂದ್ರೆ ನೀವೀಗ ವಿಡಿಯೋ ಹಾಕಿದ್ದೀರಲ್ಲ, ಇದನ್ನು ನಿಮಗೆ ಅಂದ್ರೆ ಡಿಲೀಟ್ ಮಾಡಬೇಕು. ಇದರಲ್ಲಿ ಆಫ್ ವಿಡಿಯೋ ಸರಿ ಇಲ್ಲ ಅಂದ್ರೆ ಇದನ್ನು ಸೆಲೆಕ್ಟ್ ಮಾಡಿ ನೋಡಿ. ಸೆಲೆಕ್ಟ್ ಮಾಡುವಾಗ ಈ ತರ ಬರುತ್ತೆ. ಇದನ್ನು ಸೆಲೆಕ್ಟ್ ಮಾಡಿದ ಮೇಲೆ ಡ್ರ್ಯಾಗ್ ಮಾಡಬೇಕು. ನೋಡಿ, ಈ ತರ ಡ್ರ್ಯಾಗ್ ಮಾಡುವಾಗ ಇದು ಇಷ್ಟು ಕಟ್ ಆಗುತ್ತೆ. ಓಕೆ, ಪುನಃ ನಿಮಗೆ ಬೇಡ, ನನಗೆ ಬೇಕು ಈ ವಿಡಿಯೋ ಅಂದ್ರೆ ಇದನ್ನು ಈ ಈ ರೀತಿ ಮಾಡಿದ್ರೆ ಇದು ನೋಡಿ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ಟೆಕ್ಸ್ಟ್ ಅಂತ ಉಂಟು. ಟೆಕ್ಸ್ಟಿಗೆ ಹೋಗಿ ನಿಮಗೆ ಟೆಕ್ಸ್ಟ್ ಮಾಡಬೇಕು, ಏನಾದರೂ ಬರೀಬೇಕಂದ್ರೆ ನೋಡಿ ಇಲ್ಲಿ ಕರಿ ಅಂತ ಬರೀತಾ ಇದ್ದೇನೆ. ನೋಡಿ ಈ ರೀತಿ ಬರೆದು ನೋಡಿ ಈ ರೀತಿ ಇದು ಮಾಡಿ ಇದನ್ನು ಇದು ಮಾಡಿದ್ರೆ ಇಲ್ಲಿ ಬರುತ್ತೆ. ನೀವು ನೋಡ್ಬೋದು ಇಲ್ಲಿ ನೋಡಿ ಕರಿ ಅಂತ. ಇದನ್ನು ನೀವು
ನೀವು ಈ ರೀತಿ ನಿಮ್ದು.
ಇದನ್ನು ನಿಮಗೆ ಎಲ್ಲಿ ಬೇಕು ಅಲ್ಲಿ ಇದನ್ನು ಇಟ್ಟರೆ ಆಯಿತು. ಮತ್ತೆ ನಿಮಗೆ ಅದು ಬೇಡ ಡಿಲೀಟ್ ಮಾಡಬೇಕಂದ್ರೆ ನೋಡಿ ಇಲ್ಲಿ ಒಂದು ಆ್ಯರೋ ತೋರಿಸ್ತಾ ಉಂಟು. ಇದನ್ನು ಈ ರೀತಿ ಪ್ರೆಸ್ ಮಾಡಿದ್ರೆ ಇದು ಅಂಡು ಟೆಕ್ಸ್ಟ್, ನೀವು ಮಾಡಿದ ಟೆಕ್ಸ್ಟ್ ಇದು ಕ್ಯಾನ್ಸಲ್ ಆಗುತ್ತೆ. ಪುನಃ ನಿಮಗೆ ಬೇಕಾದ್ರೆ ಟೆಕ್ಸ್ಟ್ ಮಾಡ್ಬೋದು. ಮತ್ತೆ ನಿಮ್ಗೆ ಇಲ್ಲಿ ಕೆಲವು ಸ್ಟಿಕ್ಕರ್ಸ್ ಎಲ್ಲ ಇದೆ, ಅದನ್ನು ಬೇಕಾದ್ರೆ ನಿಮಗೆ ಸೆಲೆಕ್ಟ್ ಮಾಡಿ ಹಾಕ್ಬೋದು. ಕೆಲವು ಸ್ಟಿಕ್ಕರ್ಸ್ ಎಲ್ಲ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಬೋದು. ಮತ್ತೆ ಇದು ಈಗ ಈ ವಿಡಿಯೋ ರೆಡಿ ಆಯಿತು ನಿಮಗೆ. ಫಿಲ್ಟರ್ ಎಲ್ಲ ಆಯಿತು, ಸ್ಟಿಕ್ಕರ್ಸ್. ಮತ್ತೆ ಡಿಲೀಟ್ ಮಾಡಬೇಕಾದ್ರೆ ನಿಮಗೆ ಯಾವುದು ವಿಡಿಯೋ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಬೇಕು. ಈಗ ಈ ವಿಡಿಯೋ ರೆಡಿ ಆಗಿದೆ. ಇದನ್ನು ನೋಡಿ ಈ ಇನ್ ಶಾರ್ಟ್ ಉಂಟಲ್ಲ, ಇದನ್ನು ತೆಗಿಬೇಕು. ಇದನ್ನು ಹೇಗೆ ತೆಗೆಯುವುದಂದ್ರೆ ಇದನ್ನು ಪ್ರೆಸ್ ಮಾಡಬೇಕು. ಇನ್ ಶಾರ್ಟ್ ಫ್ರೀ ರಿಮೂವ್ ಅಂತ ಬರ್ತಾ ಉಂಟು. ಇದನ್ನು ಪ್ರೆಸ್ ಮಾಡುವಾಗ ನೋಡಿ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಮತ್ತೆ ಇಲ್ಲಿ rewards in twenty seven seconds ಅಂತ ಉಂಟು. ಅಂದರೆ ಟ್ವೆಂಟಿ ಸೆವೆನ್ ಸೆಕೆಂಡ್ಸ್ ನೀವು ವೇಟ್ ಮಾಡಬೇಕು. ಯಾಕೆಂದರೆ ನೀವು ವೇ ಅದು ಡಿಲೀಟ್ ಆಗುವ ಮೊದಲೇ ಈ ಕ್ಯಾನ್ಸಲ್ ಬಟನ್ ಪ್ರೆಸ್ ಮಾಡಿದರೆ ನಿಮ್ಮದು ಡಿಲೀಟ್ ಆಗೋದಿಲ್ಲ, ವೇಟ್ ಮಾಡಬೇಕು. ಈಗ fifteen, fourteen second, thirteen second ನೋಡಿ, ಟ್ವೆಲ್, ಲೆವೆನ್, ಟೆನ್, ನೈನ್ ನೋಡ್ಬೋದು ನೀವು. ಈ ರೀತಿ ಬರ್ತಾ ಉಂಟು. ಹೀಗೆ ಈಸಿಯಾಗಿ ನೀವು ನಿಮ್ಮ ವಿಡಿಯೋವನ್ನು ನೋಡಿ ಎಡಿಟ್ ಮಾಡ್ಬೋದು. ಈಗ ನೀವು ಈ ಕ್ಯಾನ್ಸಲ್ ಬಟನ್ ಪ್ರೆಸ್ ಮಾಡಿದ್ರೆ ಆಯಿತು. ಈಗ ಈ ವಾಪಸ್ ಬರ್ತಾ ಉಂಟು. ಇಲ್ಲಿ ಎಕ್ಸ್ಪೋರ್ಟ್ ಅಂತ ಉಂಟು. ಈ ಬಟನ್ ಪ್ರೆಸ್ ಮಾಡಿದ್ರೆ ನೋಡಿ ಇದನ್ನು ನೀವು ಇದನ್ನು ಪ್ರೆಸ್ ಮಾಡಬೇಕು. ಆಗ ನಿಮ್ಮದು ವಿಡಿಯೋ ಈಗ ಇಲ್ಲಿ ವೇಟ್ ಮಾಡಬೇಕಾಗ್ತದೆ, ಯಾಕೆಂದ್ರೆ ಅವರೊಂದು ಆ್ಯಡ್ ತೋರಿಸ್ತಾರೆ, ಆ ಆ್ಯಡಿಗೆ ವೇಟ್ ಮಾಡಬೇಕು. ನೋಡಿ ಈಗ ಈ ಕ್ಯಾನ್ಸಲ್ ಬಟನ್ ಅನ್ನು ಪ್ರೆಸ್ ಮಾಡಬೇಕು. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ನೋಡಿ ಈಗ ನೀವು ರೆಕಾರ್ಡ್ ಮಾಡಿದ ವಿಡಿಯೋ ಈಗ ಗ್ಯಾಲರಿಯಲ್ಲಿ ಸೇವ್ ಆಗಿದೆ, ನೋಡ್ಬೋದು ನೀವು. ಈಗ ವಾಪಸ್ ನೀವು ನಿಮ್ಮ ಗ್ಯಾಲರಿಗೆ ಹೋಗುವಾಗ ನೀವು ಈ ನೋಡಿ ರೆಕಾರ್ಡ್ ಮಾಡಿದ ವಿಡಿಯೋ ಇಲ್ಲಿ ಉಂಟು. ನೋಡಿ ಇದೇ ಸೇಮ್ ವಿಡಿಯೋ ಈಗ ರೆಕಾರ್ಡ್. ಇದನ್ನು ನೀವು ಅಪ್ಲೋಡ್ ಮಾಡಿದರೆ ಆಯಿತು ನಿಮ್ಮ ಚಾನೆಲಿಗೆ. ಹಾಗೆ ಈ ರೀತಿ ಎಡಿಟ್ ಮಾಡೋದು. ನಾನು ಈ ರೀತಿ ಎಡಿಟ್ ಮಾಡೋದು. ನಿಮಗೆ ಕೈನ್ ಮಾಸ್ಟರಲ್ಲಿ ಕೂಡ ಟ್ರೈ ಮಾಡ್ಬೋದು, ಅದು ಕೂಡ ನನಗೆ ಇದು ಈಸಿ ಆಗುತ್ತೆ.
ನಾನು ಈ ರೀತಿಯೇ ಮೊಬೈಲಲ್ಲೇ ಎಡಿಟ್ ಮಾಡೋದು, ಯಾಕೆಂದರೆ ನಿಮಗೆ ಹೊರಗಡೆ ಹೋಗುವಾಗ ಮತ್ತು ಎಲ್ಲಾದರೂ ಅಲ್ಲಿ ಕೂಡ ನಿಮಗೆ ಕಾರಲ್ಲಿ ಎಲ್ಲ ಎಡಿಟ್ ಮಾಡ್ಬೋದು. ಹಾಗೆ ಇದು ನನಗೆ ಈಸಿ ಅನಿಸುತ್ತೆ. ಮತ್ತು ವಿಡಿಯೋ ಎಡಿಟ್ ಮಾಡುವಾಗ ಸರಿಯಾದ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ಎಡಿಟ್ ಮಾಡಿ. ಅಂದರೆ ನೀವು ಕಂಪ್ಲೀಟ್ ಎಡಿಟ್ ಮಾಡಿ ಎಲ್ಲ ಆದಮೇಲೆ ಓಕೆ ಇದು ಸರಿ ಇಲ್ಲ ಅಂದರೆ ಡಿಲೀಟ್ ಮಾಡೋದಾದರೆ ಮತ್ತು ಆ ನೀವು ಪಟ್ಟ ಶ್ರಮ ಉಂಟಲ್ಲ, ಒಂದು ಗಂಟೆ ಎರಡು ಗಂಟೆ, ಅದು ನಿಮಗೆ ವೇಸ್ಟ್ ಆಗುತ್ತೆ. ಹಾಗೆ ನೀವು ವಿಡಿಯೋವನ್ನು ಸರಿಯಾಗಿ ನೋಡಿ ಸೆಲೆಕ್ಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ರಿಗೂ ಕೂಡ ಶೇರ್ ಮಾಡಿ.
ಹೇಗೆ ಉಂಟು ಐಸ್ ಕ್ರೀಮ್ ಜೇಸ್?
ದಿಲ್ ಖುಷ್.
ಹೇಗೆ ಉಂಟು ದಿಲ್ ಖುಷ್?
ನನಗೆ ಇವನು ದಿಲ್ಖುಷ್ ತಿನ್ನುವಾಗ ಪಬ್ಬಸ್ ಮತ್ತು ಐಡಿಯಲದ್ದು ನೆನಪು ಬರ್ತಾ ಉಂಟು. ಯಾಕೆಂದರೆ ಅಲ್ಲಿರುವ ಟೇಸ್ಟ್ ನಮಗೆ ಇಲ್ಲಿ ಸಿಗುವುದಿಲ್ಲ. ಅಲ್ಲಿದ್ದು ಪಬ್ಬಸ್ ಇದೊಂದು ಬೆಸ್ಟ್ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಹಾಗೆ ಈಗ ನಾವು ಹೋಗ್ತಾ ಇದ್ದೇವೆ ಮನೆಗೆ. ಫ್ರೆಂಡ್ಸ್, ನಿಮಗೆ ಈ ನನ್ನ ವ್ಲಾಗ್ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ ತಿಳಿಸಿ ನಿಮಗೆ. Bye bye, take care.